ಉತ್ತರ ಕನ್ನಡ ಜಿಲ್ಲೆಯ ರೈತರ ಬೆಳೆ ವಿಮೆಯನ್ನು ಬರುವಂತೆ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇವರಿಗೆ ಶಿರಸಿ ಟಿಎಸ್ಎಸ್ನಲ್ಲಿ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, ಮಾರಾಟ ಸಹಕಾರಿ ಸಂಘ ಹಾಗೂ ಸಮಸ್ತ ರೈತ ಬಾಂಧವರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸುಮಾರು ಎಂಬತ್ತೆರಡು ಕೋಟಿ ರೂಪಾಯಿ ಬೆಳೆ ವಿಮೆ ಕೇವಲ ಅಡಿಕೆಗೊಂದೇ ಜಮಾ ಆಗದೆ ಮಾವು, ಶುಂಠಿ, ಕಾಳುಮೆಣಸು ಸೇರಿ ನಾಲ್ಕು ಬೆಳೆಗಳಿಗೆ ಜಮಾ ಆಗಿದೆ. ಈ ಬಾರಿ ಉತ್ತರ ಕನ್ನಡ ಜಿಲ್ಲೆಯ ರೈತರಿಗೆ ಕೇವಲ ಹವಾಮಾನ ಆಧಾರಿತ ಬೆಳೆ ವಿಮೆ ಜಮಾ ಆಗದೆ ಫಸಲು ಬಿಮಾ ಯೋಜನೆಯಲ್ಲೂ ಸುಮಾರು ನಲವತ್ನಾಲ್ಕು ಕೋಟಿ ರೂಪಾಯಿ ಜಮಾ ಆಗಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ, ಟಿಎಂಎಸ್ ಅಧ್ಯಕ್ಷ ಜಿಟಿ ಹೆಗಡೆ ತಟ್ಟಿಸರ ಉಪಸ್ಥಿತರಿದ್ದರು. ವರದಿ ಅನು ನಾಯ್ಕ್, ಹೊನ್ನಾವರ.
ಎಪ್ಪತ್ತೊಂದು ಲಕ್ಷ ರೂಪಾಯಿ ಬೆಳೆ ವಿಮೆ ಜಮಾ ಆಗಿದೆ. ಇದು ಕೇವಲ ಅಡಿಕೆಗೆ ಮಾತ್ರ ಜಮಾ ಆಗಿರೋದಲ್ಲ, ಮಾವಿಗೆ, ಶುಂಠಿಗೆ, ಕಾಳುಮೆಣಸಿಗೂ ಸಹ ಈ ವಿಮೆ ಹಣ ಜಾರಿಯಾಗಿದೆ, ಬಂದಿದೆ. ಹಾಗಾಗಿ ಇಡೀ ಜಿಲ್ಲೆಯ ಎಲ್ ಹನ್ನೊಂದು ತಾಲೂಕುಗಳಲ್ಲಿರುವಂತಹ ಮೂವತ್ತೈದು ಸಾವಿರ ರೈತರಿಗೆ ಈ ಎಂಬತ್ತೆರಡು ಕೋಟಿ ಎಪ್ಪತ್ತೊಂದು ಲಕ್ಷ ಈ ನಾಲ್ಕು ಬೆಳೆಗಳಿಗೆ ಬಂದಿದೆ. ಅಡಿಕೆ, ಮಾವು, ಶುಂಠಿ ಮತ್ತು ಕಾಳುಮೆಣಸು. ಮತ್ತು ಈ ಬಾರಿಗೆ ಬಂದಿದ್ದೇ ಅತಿ ಹೆಚ್ಚು ಹಣ. ಹಿಂದೆಲ್ಲ ಇಷ್ಟು ಬಂದಿರಲಿಲ್ಲ. ಕಳೆದ ವರ್ಷ ಒಂದು ಸ್ವಲ್ಪ ಬಂದಿದೆ ನಮಗೆ, ಎಪ್ಪತ್ತ ಎಂಟು ಕೋಟಿಯಷ್ಟು ಬಂದಿದೆ, ಅದು ಅದಕ್ಕಿಂತಲೂ ಹೆಚ್ಚು ಬಂದಿದೆ. ಇಂಥ ಬೆಳೆ ವಿಮೆ ಯೋಜನೆ ಹಣ ಬರೋದು ಮಳೆಯನ್ನು ಆಧರಿಸಿ, ನಿಮಗೆಲ್ಲ ನಮಗೆಲ್ಲ ಗೊತ್ತೇ ಇದೆ, ಮಳೆ ಯಾವ ಪ್ರಮಾಣದಲ್ಲಿ ಬರುತ್ತೋ ಅದನ್ನು ಆಧರಿಸಿ ಬರುತ್ತೆ. ಇದರೊಳಗೆ ಇನ್ನೂ ಒಂದು ಮಾಹಿತಿ ನಮಗೆಲ್ಲ ಗೊತ್ತೇ ಇದೆ, ಆದರೂ ಒಂದು ಸ್ವಲ್ಪ ಸ್ಪಷ್ಟತೆಗೆ ಅಂತ ನಾನು ಹೇಳ್ತಿದ್ದೇನೆ. ನಮ್ಮ ಈ ಬೆಳೆ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಗೆ ಅದು ವರ್ಷ ಯಾವುದು ಅಂತ ಕೇಳಿದರೆ ಆಗಸ್ಟ್ ಒಂದರಿಂದ ಜುಲೈ ಮೂವತ್ತೊಂದು. ಅಂದರೆ ವರ್ಷ ಅಂದ್ಕೂಡಲೇ ಜನವರಿನೂ ಅಲ್ಲ, ಮಾ ಏಪ್ರಿಲು ಅಂದರೆ ನೀವು ಬೆಳೆ ವಿಮೆ ತುಂಬೋದಿದೆ, ಅದನ್ನು ತುಂಬಿ ಅಂತ ಹೇಳಲಿಕ್ಕೆ ಇದನ್ನು ಹೇಳ್ತಾ ಇದ್ದೇನೆ ನಾನು. ನಾನು ಅದರ ಮುಂದೆ ಹೇಳ್ತೇನೆ, ಅದು ಬಹಳ ಮುಖ್ಯ ಇದು. ಈ ವಿಮೆ ಯೋಜನೆಯಲ್ಲಿ ನಮಗೆ ಬಹಳ ದೊಡ್ಡ ಅನುಕೂಲ ಆಗಿದೆ. ನಾನು ಬರೇ ಈ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ ಮಾತ್ರ ಅಲ್ಲ, ಫಸಲ್ ಬಿಮಾ ಯೋಜನೆ, ಫಸಲ್ ಬಿಮಾ ಯೋಜನೆಯಲ್ಲಿ ನಮ್ಮ ಜಿಲ್ಲೆಗೆ ನನ್ನ ಹತ್ರ ಒಟ್ಟು ಇಪ್ಪತ್ತ ಎಂಟು ಸ ರಫ್ಲಿ ಹೇಳ್ತಿದ್ದೀನಿ, ಇಪ್ಪತ್ತೇಳು ಸಾವಿರದ ಆರುನೂರ ಮೂವತ್ತೇಳು ಜನ, ಅಂದರೆ ಇಪ್ಪತ್ತೆಂಟು ಸಾವಿರ ಜನಕ್ಕೆ ನಲವತ್ನಾಲ್ಕು ಕೋಟಿ ಮೂವತ್ತ್ನಾಲ್ಕು ಲಕ್ಷ ರೂಪಾಯಿ ಹಣ ಬಂದಿದೆ.
ಫಸಲ್ ಬಿಮಾ ಯೋಜನೆಯಲ್ಲಿಯೂ ಅಷ್ಟು ಹಣ ಬಂದಿದೆ. ಅಂದರೆ ಎಂಬತ್ತು ಕೋಟಿ ಜೊತೆಗೆ ಈ ನಲವತ್ನಾಲ್ಕು ಕೋಟಿಯೂ ನಮ್ಗೆ ಹಣ ಬಂದಿದೆ ಈಗ ಫಸಲ್ ಬಿಮಾ ಯೋಜನೆಯಲ್ಲಿ. ಅದು ವಿಶೇಷವಾಗಿ ಹಳಿಯಾಳ, ಮುಂಡಗೋಡು, ನಮ್ಮ ಬನವಾಸಿ ಭಾಗ ಈ ಬದಿಗೆಲ್ಲ ಸೇರ್ಕೊಂಡಿದೆ, ನಮ್ಗೆ ಗೊತ್ತಿದೆ ಭತ್ತಕ್ಕೆ ಬರ್ತಾ ಇರುವಂಥ ವಿಮೆ ಇದು. ಹೀಗೆ ಕೇಂದ್ರ ಸರ್ಕಾರದ ಒಂದು ಯೋಜನೆಗಳು ನಮ್ಮ ಜಿಲ್ಲೆಯ ರೈತರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನುಕೂಲ ಆಗ್ತಾ ಇರೋದನ್ನ ನಾನು ಗಮನಕ್ಕೆ ತರ್ತಾ ಇದ್ದೇನೆ. ನಮಗೆ ಈ ವರ್ಷದ ಅಂದರೆ ಈ ವರ್ಷ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ವರ್ಷದ ಈಗೇನು ವಿಮೆ ಬಂದಿದೆಯಲ್ಲ, ಈ ವಿಮೆ ಏನು?